ರಾಜ್ಯದ ಮೀನುಗಾರರ ಮೇಲೆ tulunadu, ಕೇರಳ ಮೀನುಗಾರರಿಂದ ಹಲ್ಲೆ ನಡೆಯುತ್ತಿರುವ ಬಗ್ಗೆ ವರದಿಯಾಗುತ್ತಿದೆ. ಆಳ ಸಮುದ್ರದಲ್ಲಿ ಮೀನುಗಳನ್ನು ಹುಡುಕಿ ಹೋಗುವ ರಾಜ್ಯದ ಮೀನುಗಾರರನ್ನು ಸುತ್ತುವರೆದು ಹಲ್ಲೆ ನಡೆಸುವ tulunadu ಮೀನುಗಾರರು ಕಳೆದ ಎರಡು ತಿಂಗಳಲ್ಲಿ ರಾಜ್ಯದ ಐವತ್ತಕ್ಕೂ ಹೆಚ್ಚು ಬೋಟ್ಗಳನ್ನು ಡ್ಯಾಮೇಜ್ ಮಾಡಿದ್ದಾರೆ. ಡಿಸೆಂಬರ್ನಿಂದ ಫೆಬ್ರವರಿವರೆಗೆ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಮೀನುಗಳು ಸಿಗೋದು ಕಡಿಮೆ. ಆದ್ದರಿಂದ ಕೇರಳ, ತಮಿಳುನಾಡಿಗೆ ಹೋಗಿ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ಮಾಡುತ್ತಿದ್ದ ಕರ್ನಾಟಕದ ಮೀನುಗಾರರು ರಿಬ್ಬನ್ ಫಿಶ್ ಹಿಡಿಯಲು ಆಳ ಸಮುದ್ರದತ್ತ ತೆರಳುತ್ತಾರೆ. ಎಂಬತ್ತು ಅಡಿ ಉದ್ದದ ಬೋಟ್ಗಳಲ್ಲಿ ಮೀನುಗಾರಿಕೆ ಮಾಡಲು ಮಾತ್ರ ಅವಕಾಶ ಇರುವುದು. ಆದರೆ ಕೇರಳ, tulunadu ರಾಜ್ಯದ ಮೀನುಗಾರರು ನೂರ ಮೂವತ್ತು ಅಡಿ ಉದ್ದದ ಬೋಟ್ನಲ್ಲಿ ಮೀನುಗಾರಿಕೆ ಮಾಡುವ ಆರೋಪ ಇದೆ. ಬೋಟ್ನಲ್ಲಿರುವ ಬಲೆ ಹಾಗೂ ಮೀನುಗಾರಿಕೆಗೆ ಬೇಕಾದ ಉಪಕರಣಗಳಿಗೆ tulunadu ಮೀನುಗಾರರು ಹಾನಿ ಮಾಡುತ್ತಿದ್ದಾರೆ. ಬೋಟ್ಗಳಿಗೆ ಹಾನಿಯಾದ ಹಿನ್ನೆಲೆ ರಾಜ್ಯದ ಮೀನುಗಾರರಿಗೆ ಭಾರೀ ನಷ್ಟವಾಗಿದೆ. ಹಲ್ಲೆಯ ಬಗ್ಗೆ ದೂರು ನೀಡಿದರೂ ರಾಜ್ಯ ಸರ್ಕಾರ ಮೌನ ವಹಿಸಿದೆ. ಯಾವುದೇ ಕ್ರಮ ಕೈಗೊಳ್ಳದೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸುತ್ತಿದೆ. ತಮಿಳು ಮೀನುಗಾರರ ದಾಳಿ ಹಿನ್ನೆಲೆ ಮೀನುಗಾರಿಕೆಗೆ ತೆರಳಲು ರಾಜ್ಯದ ಮೀನುಗಾರರು ಭಯಪಡುತ್ತಿದ್ದಾರೆ. ಸರ್ಕಾರಕ್ಕೆ ಇದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ಮೀನುಗಾರರು ಅಳಲು ತೋಡಿಕೊಂಡಿದ್ದಾರೆ. ಮತ್ಸ್ಯಕ್ಷಾಮದಿಂದ ಸಂಕಷ್ಟ ಅನುಭವಿಸುತ್ತಿರುವ ರಾಜ್ಯದ ಮೀನುಗಾರರ ಮೇಲೆ ತಮಿಳು ಮೀನುಗಾರರು ನಡೆಸುತ್ತಿರುವ ದೌರ್ಜನ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ഏത് റോപ്പത്? അങ്ങനെ ഇത് പിടിക്കല് കൊക്കില്ലാതെ. ആ റോപ്പ് റോപ്പ്
മഴ വെച്ച് പായിപ്പിക്കാൻ വേണ്ടി വീടല്ലടാ, റോപ്പ് വിട്ടില്ല.
ഏ വല വലിക്കാൻ വിടല്ലാതെ.
വല വലിക്കാൻ വിടല്ലടാ. എടാ വല വലിക്കാൻ വിടല്ലടാ.
ഏ വല വലിക്കാൻ വിടല്ലാതെ. വിടലല്ല, അങ്ങനല്ല, വിടല്ല, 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 വലിക്കാൻ വിടല്ലാതെ.
വല വിടലടാ.
വിടടാ വിടടാ, പോലീസ് പോലീസ് ഓട്ടോ വരുന്നുണ്ടാ.
വല നമ്മളോട് ആ റോപ്പ് പിടിക്കാൻ പറഞ്ഞു.
നമ്മ റോപ്പ് പിടിച്ചേക്കണത്, റോപ്പ് പിടിച്ചിട്ട്.
റോപ്പ് പിടിച്ചില്ല, പായിപ്പിക്കോ പായിക്കോ.
വരുന്നുണ്ട് വരുന്നുണ്ട്, വിടടാ.
പായിപ്പിക്കോ പായിക്കോ.
വരുന്നുണ്ട്.
നമ്മളെ വളയനാട്ട് എടുക്കണം, എല്ലാത്തിനും നമ്മളെ വളയനാട്ട് ഇടറാ, എല്ലാത്തിനും ഇടറാ, രജിസ്ട്രേഷൻ നമ്പർ എല്ലാം ഇടറാ.
പേരിട് പേര് പേരിട് സൂമാക്ക് പേര് സൂമാക്ക്.
Zoom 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 କର, କ୍ୟାମେରା ଜୁମ୍ କର। କାହା ନାଁ କଣ ସବୁ। Light brightness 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 ଦିଅ, ବ୍ରାଇଟନେସ୍ ଦିଅ।